ನಮ್ಮ ಮನೆಯಲ್ಲಿ ನಮ್ಮ ತಂದೆ ಮತ್ತು ನಮ್ಮ ಅಣ್ಣನವರ ಆರಾಧನೆ. ನಮಸ್ಕಾರ ಎಲ್ರಿಗೂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನೋಡಿ ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರ ಪುಣ್ಯತಿಥಿ ಆರಾಧನೆ ಅವ್ರದ್ದು ಪ್ರತಿ ವರ್ಷ ಮಾಡ್ತೀವಿ. ಒಂದು ಮೂವತ್ತು ವರ್ಷ ಮೇಲಾಯಿತು, ಮೂವತ್ತೇಳು ವರ್ಷ ಅಂತೂ ಆಗಿದೆ. ಅದೇ ಟೈಮಲ್ಲಿ ನಮ್ಮಣ್ಣ ಕೂಡ ಹೋದರು. ಅದೊಂದು ತುಂಬ ಮನಸ್ಸಿಗೆ ನೋವಾದಂಥ ಸಂಗತಿ ಅದು. ಇನ್ನೇನು ತಂದೆ ಮಗನ ಇಬ್ಬರ ಆರಾಧನೆ ಪುಣ್ಯತಿಥಿಯನ್ನು ಮಾಡೋ ಸಂದರ್ಭ ಇದು ನೋಡಿ. ಇವಾಗ ನಮ್ಮ ಅಣ್ಣನವ್ರದ್ದು ಇದು ನಾಲ್ಕನೇ ಪುಣ್ಯತಿಥಿ ಇದು. ಮನೆಯಲ್ಲಿ ಎಲ್ಲರೂ ಸೇರಿಕೊಂಡು ಕುಟುಂಬ ಮತ್ತು ಅವರ ನಮ್ಮ ತಂದೆಯವರು ಅವರೆಲ್ಲ ನಮ್ಮಣ್ಣ ಗುರುಗಳ ಸ್ಥಾನದಲ್ಲಿದ್ದವರು. ಅವರಿಗೆ ಸಾಕಷ್ಟು ಜನ ಭಕ್ತರು ಕೂಡ ಇದ್ದಾರೆ. ಎಲ್ಲರೂ ಸೇರಿಕೊಂಡು ಅವರ ಆರಾಧನೆಯನ್ನು ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ ಚೆನ್ನಾಗಿ. ಈ ವರ್ಷ ಯೂಟ್ಯೂಬ್ ಇರೋ ಕಾರಣ ನಾನು ಎಲ್ಲರ ಹತ್ರ ಹಂಚ್ಕೊಳ್ಳೋಣ ಅಂತ ಈ ಸಂದರ್ಭನ ನಾನು ಬಳಸ್ಕೊತಾ ಇದ್ದೀನಿ. ನೋಡಿ, ಎಲ್ರಿಗೂ ಗೊತ್ತಾಗಲಿ ನಮ್ಮ ವಿಷಯಗಳು ಕೆಲವೊಂದಾದರೂ ಗೊತ್ತಾಗಲಿ ಅನ್ನೋಗೋಸ್ಕರ ನಾನು ಮುಟ್ಟಿಸ್ತಾ ಇದ್ದೀನಿ. ನಮ್ಮ ಮನೆತನ ಶರಣರ ಮನೆತನ, ಶ್ರೀ ಗುರು ಮಾರ್ತಂಡೇಶ್ವರ ಸಾಬಯ್ಯನವರ ಮನೆತನ ನಮ್ಮದು. ಅವರು ಕೂಡ ನಮ್ಮ ತಂದೆಯವರು, ಅಣ್ಣ ಎಲ್ಲ ಗುರುಗಳ ಸ್ಥಾನದಲ್ಲಿದ್ದಾರೆ. ಅವರ ಆರಾಧನೆ ಕಾರ್ಯಕ್ರಮವನ್ನು ಎಲ್ಲ ಪೂಜಾ ವಿಧಿವಿಧಾನಗಳನ್ನು ಎಲ್ಲನೂ ನಿಯ ನಿಯಮಾನುಸಾರ ಮಾಡ್ತೇವೆ. ಹಾಗೆಯೇ ಪ್ರಸಾದಕ್ಕೋಸ್ಕರ ಅಡುಗೆನ ತಯಾರು ಮಾಡ್ತಿದ್ದೀವಿ. ಪೂಜೆ ವ್ಯವಸ್ಥೆಗೋಸ್ಕರ ಮನೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ. ಆಮೇಲೆ ಅವರ ಗದ್ದುಗೆ ಗದ್ದುಗೆಗೆ ಹೋಗಿ ಎಲ್ಲ ಭಕ್ತರು, ಕುಟುಂಬಸ್ಥರು ಎಲ್ಲರೂ ಸೇರಿಕೊಂಡು ಪೂಜೆನ ಮಾಡ್ತೀವಿ. ಅಲ್ಲಿ ಹೋಗಿ ಅವರ ಗದ್ದುಗೆಗೆ ಪೂಜೆ ಮಾಡಿ ಆರತಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಸಮಯ ಕಳೆದು ಬರ್ತೀವಿ.
ಅಂತಂದೆ.
ತೆಗೀರ್ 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 ಪಟ ಪಟ ತೆಗೀರ್.
ಏ
ಏ ಇಲ್ಲಿ ಫೋಟೋ ತೆಗಿಯಕತ್ತ ಕುಂದ್ರ ಕೆಳಗೆ.
ಅಲ್ಲಿ ತೆಗೆದು ತಾನೇ ಹಾಕೋತಾನಕ. ಏ ಕೂಡಮ್ಮ,
ಕೂಡ್ದುಲ್ಲ.
ಕೂಡ್ ಹೋಗಿ ನೀ ಬರ್ಬೇಕು.
ಝೂಮ್ ಮಾಡಕತ್ತಾನ ಅದಕ್ಕೆ.
ಹ್ಮ್, ಜೋ ಮಾಡ್ಲಕತ್ತ ನಂದೇ ಮಾಡ್ಬೇಡ, ಅಲ್ಲಿ ನಿಮ್ಮ ಅಕ್ಕಂದ್ ಮಾಡು.
ಮಗನ ಯೂಟ್ಯೂಬ್ನಾಗ ಹಾಕ್ತೀನಿ ನೋಡು.
ಹಾ, ಹಾಕೊಡ.
ಹಾಕ್ತೀವಿ.
ನಂದು ಹಾಕೊಡು. ಆಯ್ತು.
ಯಾಕ?
ನಡ್ರಿ.
ಅಯ್ಯೇ, ಅಲ್ಲ, ಯೂಟ್ಯೂಬರ್ ಜೊತೆ ಯೂಟ್ಯೂಬರ್ ಭೇಟಿಯಾಗ್ಯಾರಂತ ಹೇಳ. ಪೂಜೆ ಎಲ್ಲ ಮುಗೀತು, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ನಿಮ್ಮ ಸುರಪುರ ಸ್ಪೆಷಲ್ ಹೇಳಬೇಕಂದ್ರೆ ನೋಡಿ, ಇಷ್ಟೊಂದು ಅದ್ಭುತವಾದ ಪ್ಲೇಸ್ ಇದು. ಸುತ್ತಲೂ ಗುಡ್ಡ, ಅದು ಮಳೆಗಾಲ ಇರೋದ್ರಿಂದ ಎಲ್ಲ ಹಸಿರು ಹಸಿರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳು ಆಟ ಆಡ್ಕೊಂಡಿರ್ತಾರೆ ಇಲ್ಲಿ, ಆಟ ಆಡ್ಕೊಂಡು ಊರಿಂದ ಎಲ್ಲ ಬಂದಿದ್ದಾರೆ. ಇಲ್ಲಿ ನೀವು ಸುರಪುರಕ್ಕೆ ಬಂದು ಒಂದ್ಸಲ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಾವು ಎಲ್ಲೆಲ್ಲೋ ಹೋಗ್ತೀವಿ ಗುಡ್ಡ ಎಲ್ಲ ನೋಡೋಕ್ಕೆ, ಇಲ್ಲಿ ಹತ್ತಿರದಲ್ಲೇ ಇದ್ದೀವಲ್ಲ ನೋಡೋ. ಯಾದಗಿರಿ ಡಿಸ್ಟಿಕ್ ಇದು.
ದೋರಂತೆ ನಿಶ್ಚಯಮಿದೆಂದು ಪರಮೇಶ್ವರಿಯ ಪುಣ್ಯ ನಾಮವನ್ನು ಪಗಲಿರಳು ಸರಸಾನುರಾಗದಿಂದೋದಿ ಕೇಳಿದವರಿಗೆ ದುರಿತ ಕಂಟಕ ಒಡೆದು ಕೈ ಸಾರುತ್ತಿರಲಿ ಭೋಗ ಮೋಕ್ಷಗಳು.
ಅಕ್ಕ ಏನಾರ ಒಂದು ಮಾಡ್ತಾಳ ನೋಡೋದು ಅಕ್ಕಿ ತೋಡ್ಬಿಟ್ಟು ನಾನು ಆ ಬೀಜ ಹಾಕಿ ಬರ್ತಿದ್ದೆ. ಆವಾಗ ಈ ಕುಮ್ಲವ ಮತ್ತು ಗುರಪ್ಪ ಅವರೆಲ್ಲರೂ ಬರ್ತಿದ್ರು, ಭಜನೆಗೆ ಬರ್ತಿದ್ರು ಹಾಡಕ್ಕೆ.
ಮೈಕ್ ಆಫ್ ಮಾಡು ಮಾಮ.
ಅವಾಗ ಬಂದಾಗ ಈ ಹಾಡು ಭಾಳ ಆಡ್ತಿದ್ರು ಅವರು.
ಮೈಕ್ ಆಫ್ ಮಾಡಿಲ್ಲ.
ಯಾಕಪ್ಪ?
ಹಾಂ ರೀ.
ಹಾ, ಆನ್ ಐತಿ.
ಹೊರಗೆ ಹೋಗ್ತದನ ಇದು?
ಹಾಂ ರೀ.
ಯವ್ವೋ ಶಿವ ಶಿವ, ಆಯ್ತು ಆಯ್ತು.
ಎಲ್ಲಿ ಇಲ್ಲ.
ಆವಾಗ ಇದು ಮುತ್ತೇನ ಮುಂದೆ ಅವ್ರ ಭಜನೆದಾಗ ಇದು ಹಾಡು ಹಾಡ್ತಿದ್ರು.
ಹಾಂ.
ಯಾವುದಂದ್ರೆ, ನಡೆ ನುಡಿಯಿಂದ ನಾವು ನಡೆಯಬೇಕಣ್ಣ, ನಡೆ ನುಡಿಯಿಂದ ನಾವು ನಡೆಯಬೇಕಣ್ಣ, ಕಾಯವಿದು ನಡುವೆ ಹೋಗ್ತಾದಣ್ಣ.